ಹೋರಾಟಗಾರರಾದ ಬಿಎನ್ ವೆಂಕಟೇಶ್ ಅವರ ಸಾರಥ್ಯದ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮೀಸಲಾತಿ ಜನಕ ಶಾಹು ಮಹಾರಾಜರ 150ನೇ ಜಯಂತ್ಯೋತ್ಸವ. ಹೊಸಕೋಟೆ ತಾಲೂಕಿನ ಭಕ್ತರಳ್ಳಿ ಗ್ರಾಮದ ಬಿಎನ್ ವೆಂಕಟೇಶ್ ಅವರು ರಾಜ್ಯಾದ್ಯಂತ ಸಂಚಾರ ಮಾಡಿ ಹಲವಾರು ವರ್ಷಗಳಿಂದ ವಿವಿಧ ಸಂಘಟನೆಗಳಲ್ಲಿ ಹೋರಾಟಗಳನ್ನು ಮಾಡಿ ಅನುಭವವನ್ನು ಪಡೆದು ರಾಜ್ಯ ಮಟ್ಟದ ನಾಯಕರ ನೇತೃತ್ವದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಸಂಘಟನೆಯನ್ನು ರಚಿಸಿ ರಾಜ್ಯಾಧ್ಯಕ್ಷರಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಘಟನೆಗಳನ್ನು ರಚನೆ ಮಾಡುವ ಮುಖಾಂತರವಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಕಾನ್ಶೀರಾಮ್, ಶಾಹು ಮಹಾರಾಜ್, ಜ್ಯೋತಿಬಾ ಫುಲೆ ಸೇರಿದಂತೆ ಇತರ ಮಹಾನಾಯಕರು ಪ್ರೊಫೆಸರ್ BK ಕೃಷ್ಣಪ್ಪನವರ ಆದರ್ಶಗಳನ್ನು ಮಾದರಿಯನ್ನಾಗಿಟ್ಟುಕೊಂಡು ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನು ರಚನೆ ಮಾಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ಮಟ್ಟದ ಶಾಹು ಮಹಾರಾಜರ 150ನೇ ಜಯಂತಿಯನ್ನು ಅದ್ಧೂರಿಯಾಗಿ ಏರ್ಪಡಿಸಿ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ DCP ಸಿದ್ದರಾಜುರವರು, ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರು ಮತ್ತು ರಾಜ್ಯ ಸಂಘಟನಾ ಸಂಚಾಲಕರಾದ ಸಂಜೀವ್ ಕಾಂಬ್ಳೆರವರು, ಯಮನಪ್ಪ ಗುಳೇದಾರ್ರವರು ಮಾತನಾಡಿ, ಶಾಹು ಮಹಾರಾಜರು 122 ವರ್ಷಗಳ ಹಿಂದೆಯೇ ಮೀಸಲಾತಿಯನ್ನು ನೀಡಿ ಎಲ್ಲ ಸಮುದಾಯಗಳಿಗೂ ಕೂಡ ಸಮಾನವಾದ ಅವಕಾಶವನ್ನು ಕಲ್ಪಿಸಬೇಕೆಂಬ ಪರಿಕಲ್ಪನೆ ಹೊಂದಿ ಜ್ಯೋತಿಬಾ ಫುಲೆಯವರ ಸತ್ಯಶೋಧಕ ಸಮಾಜದ ಆಶಯಗಳಿಗೆ ಜೀವ ನೀಡಿ ಅದನ್ನು ಮುಂದುವರಿಸಿದರು. ಅಂತೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಕ್ಷಣಕ್ಕೆ ಆರ್ಥಿಕ ನೆರವನ್ನು ನೀಡುವ ಮುಖಾಂತರವಾಗಿ ಬಾಬಾ ಸಾಹೇಬರು ಸಂವಿಧಾನವನ್ನು ರಚಿಸಲು ಮೂಲ ಕಾರಣಕರ್ತರಾಗಿದ್ದಾರೆ. ಆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮತ್ತು ಜ್ಯೋತಿಬಾ ಫುಲೆ ಹಾಗೂ ಶಾಹು ಮಹಾರಾಜರನ್ನು ಇಂದಿಗೂ ಕೂಡ ಕೇವಲ ಒಂದು ಜಾತಿಗೆ ನಿಗದಿ ಮಾಡುತ್ತಿರುವುದು ಸಮಾಜಕ್ಕೆ ಜಾತಿ ವ್ಯವಸ್ಥೆಯ ಮಾರಕವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದು, ಇನ್ನು ಇದೇ ಸಂದರ್ಭದಲ್ಲಿ ವೆಂಕಟೇಶ್ ಅವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ದಲಿತ ಸಮುದಾಯದ ಬಡ ಜನರಿಗೆ ವಿದ್ಯಾಭ್ಯಾಸವನ್ನು ನೀಡಿದಾಗ ಮಾತ್ರ ಸಮುದಾಯ ಏಳಿಗೆಯಾಗಲು ಸಾಧ್ಯವಾಗುವ ನಿಟ್ಟಿನಲ್ಲಿ ಪ್ರತಿ ಗ್ರಾಮಗಳಿಗೂ ತೆರಳಿ ಶಿಕ್ಷಣಕ್ಕೆ ಬೇಕಾದ ಎಲ್ಲ ಪೂರಕ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಡಲಾಗುತ್ತದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲೆ, ತಾಲೂಕು ಪದಾಧಿಕಾರಿಗಳನ್ನು ಅಭಿನಂದಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಂಬೆ ಬಾಲೂರವರ ತಂಡದಿಂದ ಕ್ರಾಂತಿಕಾರಿ ಗೀತೆಗಳನ್ನು ಕೂಡ ಏರ್ಪಡಿಸಲಾಗಿತ್ತು.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಜೈ ಭೀಮ್. ಏನು ಭೀಮವಾದ ಏನು ನಾವು 20ನೇ ತಾರೀಕು ಹೋದ ತಿಂಗಳು ಬೆಂಗಳೂರು ಇದರಲ್ಲಿ ನಮ್ಮನ್ನ ಎಲ್ಲ ಮೆಚ್ಚಿನ ನಾಯಕರು ಬಂದು ಆಯ್ಕೆ ಮಾಡಿದ್ರು. ಭೀಮವಾದದಲ್ಲಿ ರಾಜ್ಯ ಸಂಚಾಲಕರು ಆಗಬೇಕಂತೇಳಿ 18 ಜಿಲ್ಲೆಯವರು ಬಂದು ಎಲ್ಲರೂ ಜನಗಳ ಮುಖಾಂತರ, ನಮ್ಮ ಲೀಡರ್ಗಳ ಮುಖಾಂತರ ಆಯ್ಕೆ ಮಾಡಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಈ ಭೀಮವಾದನ ಪ್ರತಿಯೊಂದು ಹಳ್ಳಿಯಲ್ಲಿ ಕಟ್ಟಬೇಕು ಅಂತ ನಮ್ಮ ಆಸೆ. ಹಳ್ಳಿಯಲ್ಲಿ ಕಟ್ತಾ ಏನು ಬಡವ್ರಕ ಮನೆಗಳಿಲ್ಲ, ಕೆಲವ್ರಿಗೆ ಹಕ್ಕುಪತ್ರಗಳಿಲ್ಲ, ಜಮೀನುಗಳ ಖಾತೆಗಳಿಲ್ಲ. ಮುಂದಿನ ಹೋರಾಟ CM ಮನೆ ಮುಂದೆ ನಾವು ಭೀಮವಾದ ಹೋರಾಟ ಮಾಡಬೇಕು ಅಂತ ಒಂದು ಮನವಿ ಕೇಳ್ಕೊಂತ ಇದ್ದೀರಿ. ನೆಕ್ಸ್ಟು ಏನು ನಾವೊಂದು ಮನವಿ ಕೊಡ್ತೀರಿ CMಗೆ, ಅದು ಕೋರಿಕೆಗಳು ನೆರವೇರಿಸ್ಕೊಡ್ಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಬೆಂಗಳೂರಲ್ಲಿ ಒಂದು 10,000 ಜನ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಂತೇಳಿ ನಾವು ತೀರ್ಮಾನ ಮಾಡ್ಕೊಂತೀರಿ. ಯಾಕಂದರೆ ಪ್ರತಿಯೊಂದು ಜನಗಳಿಗಿನ್ನ ಊಟ ಇಲ್ಲ, ಬಟ್ಟೆ ಇಲ್ಲ, ಜಮೀನುಗಳಿಲ್ಲ. ಎಲ್ಲ ಇರೋರು ಸಾಹುಕಾರಗಳು ಅವರು ಇವರು ಜಮೀನುಗಳನ್ನ 5 ಎಕರೆ, 10 ಎಕರೆ, 20 ಎಕರೆ ಸಾಗುವಳಿಗಳನ್ನ ಸೃಷ್ಟಿ ಮಾಡ್ಕೊಂಡು ನಾನು ಉತ್ಕೊಂಡಿದ್ದೀನಿ, ನಾನು ಮಾಡ್ಕೊಂಡಿದ್ದೀನಿ ಅಂತೇಳಿ ಈ ದೇಶದಲ್ಲಿ ಸುಮಾರು ಭೂಮಾಲೀಕರು ಹುಟ್ಟ ಶುರುವಾಗಿದ್ದಾರೆ. ಅವ್ರನ್ನ ಈ ಭೀಮವಾದದಲ್ಲಿ ಆ ಭೂಮಾಲೀಕಗಳನ್ನ ಮಟ್ಟ ಹಾಕಿ ಜನಗಳ ಪರವಾಗಿ, ಬಡವ್ರ ಪರವಾಗಿ ಜೋಗ್ನೆ ಕೂಗ್ತಾ ಅವ್ರಿಗೆ ಏನು ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ತಾ ನಮಗೆ ಶಿಕ್ಷಣ ಬೇಕು. ಶಿಕ್ಷಣ ಅಂದರೆ ಪ್ರತಿಯೊಂದು ಹಳ್ಳಿಗೆ ಹೋಗಿ ಬಡವ್ರ ಮಕ್ಕಳಿಗೆ ಶಿಕ್ಷಣ, ಅವ್ರಿಗೆ ಬುಕ್ಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಶೂಸ್ ಆಗಿರ್ಬೋದು. ನಮ್ಮ ಸಂಘಟನೆ ಪರವಾಗಿ ಇಲ್ಲಿಂದ ಆಚೆ ನಾವೊಂದು ಸ್ಟೇಟ್ ಕಮಿಟಿ ಮೀಟಿಂಗು ನೆಕ್ಸ್ಟ್ 10ನೇ ತಾರೀಕು ಬೆಂಗಳೂರಲ್ಲಿ ಕರಿತೀರಿ. ಆ ಸ್ಟೇಟ್ ಕಮಿಟಿ ಮೀಟಿಂಗ್ ಆದಮೇಲೆ ಪ್ರತಿಯೊಂದು ಹಳ್ಳಿನೂ ಒಂದು ಜಿಲ್ಲೆ ಬಿಡ್ದಿರ ಯಾರು ಬಡವರು ಇರ್ತಾರೋ ಆ ಜಿಲ್ಲೆಯಲ್ಲಿ 10 ಜನ ಇರ್ಬೋದು, 100 ಜನ ಇರ್ಬೋದು, ಆ ಮಕ್ಕಳಿಗೆ ಶಿಕ್ಷಣ ಜಾರಿ ನಮ್ಮ ಸಂಘಟನೆಯಿಂದ ಮಾಡ್ಬೇಕಂತ ನಾವು ತೀರ್ಮಾನ ಹಾಕೊಂಡಿದ್ದೀರಿ.
ಯಮನಪ್ಪ ಗುಂದಾಳ್ ಅಂತೇಳಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ. ನನ್ನ ಊರು ಬಾಗಲಕೋಟೆ. ಛತ್ರಪತಿ ಶಾಹು ಮಹಾರಾಜ್ ಅವರ 150ನೆಯ ಜನ್ಮ ದಿನಾಚರಣೆ ನಿಮಿತ್ತವಾಗಿ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ BN Venkatesh ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರಮಾಣದ ಏನೊಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ: ದಲಿತ ಜನಾಂಗ, ಅಸ್ಪೃಶ್ಯ ಜನಾಂಗ, ಬಹುಜನ ಜನಾಂಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಜಾಗೃತರಾಗಬೇಕು. ಯಾವೆಲ್ಲ ಮಹಿಳೆಯರು ನಮಗಾಗಿ ಹೋರಾಟ ಮಾಡಿ ಹೋಗಿದ್ದಾರೆ, ಆ ಹೋರಾಟ ವ್ಯರ್ಥ ಆಗಬಾರ್ದು. ಯಾವುದೇ ಒಂದು ರಾಜಕೀಯ ಮನೆಯಲ್ಲಿ ತಾವು ಗುಲಾಮಗಿರಿಯನ್ನು ಮಾಡಬಾರ್ದು. ನಮ್ಮದೇ ಆದಂಥ ಒಂದು ರಾಜಕೀಯ ಶಕ್ತಿಯಾಗಿರಬೇಕು, ನಮ್ಮದೇ ಆದಂಥ ಒಂದು ಸಂಘಟನೆ ಆಗಿರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಒಂದು ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ನಾಡಿನ ಜನತೆಗೆ ನಮ್ಮ ಮಹಾನುಭಾವರ ಏನೊಂದು ಹೋರಾಟದ ಮಾತುಗಳಿದ್ದು ಅವು ತಲುಪಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬರುವಂಥ ದಿನಗಳಲ್ಲಿ BN Venkatesh ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಅಲೆ ಏಳಲಿದೆ. ತಾವೆಲ್ಲರೂ ಕೂಡ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ಏನು ಸಂಘಟನೆ ಇದಕ್ಕೆ ಬರಬೇಕು. ಇದು ಒಂದು ಏನು ಸಂಘಟನೆ ಮಾತ್ರ ಅಲ್ಲ, ಇದು ರಾಜಕೀಯ ಒಂದು ಶಕ್ತಿಯಾಗಿ ಕೂಡ ಪರಿವರ್ತನೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಮೀಸಲಾತಿ ಕಾನ್ಸೆಪ್ಟ್ ಬಂದು ಇಂದಿಗೆ ಸುಮಾರು 122 ವರ್ಷಗಳ ಕತ್ತಿತ್ತು. ಶಾಹು ಮಹಾರಾಜರವರು ಮೀಸಲಾತಿಯನ್ನು ಜಾರಿ ಮಾಡೋದ್ರ ಮುಖಾಂತರ, ಮೀಸಲಾತಿಯನ್ನು ಶೋಷಿತ ಸಮುದಾಯ ಕೊಡೋದ್ರ ಮುಖಾಂತರ ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡೋದನ್ನು ಮಾಡಿದರು. ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಸಂವಿಧಾನಿಕವಾಗಿ ಸಂವಿಧಾನದಲ್ಲಿ ಅಳವಡಿಕೆ ಮಾಡಿ ಏನು ಶೋಷಿತ ಸಮುದಾಯಗಳದಾವಲ್ಲ ಇವಕ್ಕೆಲ್ಲದರಲ್ಲೂ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಇವಕ್ಕೆ ಒಂದು ಮೀಸಲಾತಿಯನ್ನು ಒದಗಿಸಬೇಕು ಅಂತ ಒಂದು ಸಂವಿಧಾನದಲ್ಲಿ ಅಡಕನ ಮಾಡಿದರು. ಆ ನಿಟ್ಟಿನಲ್ಲಿ ಇಟ್ಕೊಂಡ್ಕೊಂಡು ಇವತ್ತಿನ ದಿವಸ ಭೀಮವಾದ ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯ ತುಂಬೆಲ್ಲ ತನ್ನದೇ ಆದಂಥ ಚಳವಳಿ ಕಟ್ಟೋದ್ರ ಮುಖಾಂತರ BN Venkatesh ಅವರನ್ನು ರಾಜ್ಯ ಸಂಚಾಲಕರನ್ನಾಗಿ ಮಾಡಿ ಇವತ್ತಿಗೆ ಒಂದು 20-25 ದಿವಸ ಮಾತ್ರ ಆಯಿತು. ಅಷ್ಟರಲ್ಲಿ ಇವತ್ತು ಹೊಸಕೋಟೆ ಜನರಿಗೆ, ಹೊಸಕೋಟೆ ಜನರಿಗಿಂತನೂ ಇಡೀ ಕೋಲಾರ ಭಾಗದಲ್ಲಿರ್ತಕ್ಕಂಥ ಎಲ್ಲರ ಜನರಿಗೆ ಭೀಮವಾದದ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲು ನಾವು ಶಿಕ್ಷಿತರಾಗಬೇಕು. ಅದಕ್ಕೆ ಪ್ರಜ್ಞಾ ಮತ್ತು ಸ್ವಾಭಿಮಾನ ಹೋರಾಟ ಅಂತಕ್ಕಂಥ ಒಂದು ನಾವು ಸ್ಲೋಗನ್ಗಳನ್ನ ಇಟ್ಕೊಂಡಿದ್ದೀವಿ. ಜನರಲ್ಲಿ ಪ್ರಜ್ಞೆ ಬರಬೇಕು. ಪ್ರಜ್ಞೆ ಬಂತಂದರೆ ಸ್ವಾಭಿಮಾನ ಬರ್ತದೆ. ಸ್ವಾಭಿಮಾನ ಬಂದರೆ ಹೋರಾಟ ಮಾಡಲಿಕ್ಕೆ ಎಲ್ಲರಿಗೆ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಆ ಒಂದು ಮೂರು ಸ್ಲೋಗನ್ಗಳನ್ನ ಇಟ್ಕೊಂಡಿದ್ದರಿಂದ ಇವತ್ತು ಕೋಲಾರ ಭಾಗದಲ್ಲಿ ಅಷ್ಟಲ್ಲ, ಇಡೀ ರಾಜ್ಯದಲ್ಲಿ ಭೀಮವಾದ ಯಾವ ರೀತಿ ಜನರಿಗೆ ಸಂದೇಶವನ್ನು ರವಾನೆ ಮಾಡ್ತದಂದ್ರೆ ಅದು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಏನಿವತ್ತು ಸಂವಿಧಾನ ಅಳಿವಿನ ಅಂಚಿನಲ್ಲಿದೆ, ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಕೆಲವೊಂದು ಕಾಣದ ಕೈಗಳು ಮತ್ತು ನೇರವಾಗಿ ಮನುವಾದಿಗಳು ಮಾತಾಡ್ತಾರೆ, ನಾವು ಸಂವಿಧಾನ ಬದಲಾವಣೆ ಮಾಡೋಕೆ ಬಂದಿದ್ದೀವಿ ಅಂತ ಏಕೆಂದ. ಅದರ ಸಂವಿಧಾನ ಬದಲಾವಣೆ ಆದರೆ ಮೀಸಲಾತಿ ಇರಲ್ಲ. ಮೀಸಲಾತಿ ಇಲ್ಲ ಅಂದರೆ ಈ ಶೋಷಿತ ಸಮುದಾಯಗಳಿಗೆ ಯಾವುದೇ ರೀತಿಯಾದಂಥ ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಇರೋಂಗಿಲ್ಲ. ಅದೆಲ್ಲವನ್ನ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಜನರಿಗೆ ಒಂದು ಸಂದೇಶ ಕೊಡ್ತೀವಿ, ನಾವು ಸಂವಿಧಾನ ಉಳಿವಿಗಾಗಿಯೇ ಹೋರಾಟ ಮಾಡಬೇಕು. ಹಿಂದೆ ಹೋರಾಟಗಳ ಸ್ವರೂಪ ಹೇಗಿತ್ತು, ಸಂವಿಧಾನ ಜಾರಿ ಮಾಡಿ ಇಲ್ಲ ಕುರ್ಚಿ ಮಾಡಿ ಖಾಲಿ ಮಾಡಿ ಅಂತಕ್ಕಂಥ ಒಂದು ಹೋರಾಟ ಇತ್ತು. ಇವಾಗ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ಏನು ಸ್ಲೋಗನ್ ಇದೆಯಪ್ಪ ಅಂತಂದ್ರೆ, ಇವತ್ತು ಸಂವಿಧಾನ ಉಳಿಸಿ ದೇಶ ರಕ್ಷಿಸಿ ಅಂತಕ್ಕಂಥ ಒಂದು ಸ್ಲೋಗನ್ಗಳನ್ನ ಇಟ್ಕೊಂಡಿದ್ದರಿಂದ ಇಡೀ ದಲಿತ ಸಮುದಾಯಗಳಿಗೆ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಸಂವಿಧಾನ ಅಡಿಯಲ್ಲಿ ಯಾವ್ಯಾವ ಕಮ್ಯುನಿಟಿ, ಯಾವ್ಯಾವ ಜಾತಿ ಜನಾಂಗಗಳು ಬರ್ತಾರಲ್ಲ ಅವ್ರನ್ನೆಲ್ಲರನ್ನೂ ಒಗ್ಗೂಡಿಸಿ ಮುಂದಿನ ದಿನಮಾನಗಳಲ್ಲಿ ಸಂವಿಧಾನ ಉಳಿವಿಗಾಗಿ ನಮ್ಮ ನೇರವಾದಂಥ ಹೋರಾಟ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.